Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ರೆಡಿಯಾಗಿ ನಮ್ಮ ಅತ್ತೆ ಮಗಳದು ಎಂಗೇಜ್ಮೆಂಟ್ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದು ಬಂದು ಎಲ್ಲಿದೆ ಅಂದರೆ ತಿಪ್ಟೂರ್ ಹತ್ರ ಇದೆ ಅದು. ಏಕೆಂದರೆ ತಿಪ್ಟೂರ್ ಅಂತ ಯಾಕೆ ಹೇಳ್ತಾ ಇದ್ದರೆ ಎಲ್ಲರಿಗೂ ಸಾಮಾನ್ಯ ಗೊತ್ತಿರುತ್ತೆ, ಅದಕ್ಕೋಸ್ಕರ. ಆದರೆ ನಮ್ಮ ಅತ್ತೆ ಊರ ಹೆಸರು ಮಲ್ಪಟ್ನ ಅಂತ, ಅದು ತಿಪ್ಟೂರ್ಗಿನ್ನ ಮುಂಚೆನೇ ಸಿಗುತ್ತೆ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದರಿಂದ ತುಮಕೂರಿಗೆ ಹೋಗೋವರೆಗೂ ಈ ಥರ ಇತ್ತ ವೆದರು. ಈಗ ನೋಡಿ, ತುಮಕೂರು ಬಿಟ್ಟಿದ ತಕ್ಷಣ ಎಷ್ಟು ಫಾಗ್ ಇದೆ ಅಂದರೆ ಕಾರೇ ಓಡ್ಸೋಕ್ಕಾಗ್ತಾಯಿಲ್ಲ. ಸುಮಾರು ಒಂದು 40 ಕಿಲೋಮೀಟ್ರಲ್ಲೇ ಹೋಗಿದ್ದೀವಿ ನಾವು ಊರು ಸಿಗೋವರೆಗೂ, ಅಷ್ಟು ಫಾಗ್ ಇತ್ತು. ನಾವೇ ಅಲ್ಲ, ಬೇರೆ ಕಾರ್ಗಳು ಅಷ್ಟೇ, ಮುಂದೆ ಹೋಗ್ತಿರೋ ಗಾಡಿಗಳೇ ಕಾಣಿಸ್ತಾ ಇಲ್ಲ, ಅಷ್ಟು ಫಾಗು. ಸುಮಾರು ಒಂದು 9 ಗಂಟೆ 9:15 ಆಗಿದ್ರೂ ಇಷ್ಟು ಫಾಗ್ ಇದೆ ನೋಡಿ ಅಲ್ಲಿ. ಯಪ್ಪ, ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು. ಸದ್ಯ ಬಂದು ರೀಚ್ ಆದ್ವಿ ಅಂದ್ಕೊಂಡ್ವಿ, ಯಾಕೆಂದರೆ ಅಷ್ಟು ಫಾಗ್ ಇತ್ತು. ಈ ಊರಲ್ಲಿ ಅಷ್ಟೇನು ಫಾಗ್ ಕಾಣಿಸ್ತಾ ಇಲ್ಲ. ಆಲ್ರೆಡಿ ಒಂದು 9:30 ಅನ್ಕೋತೀನಿ ಇಲ್ಲಿಗೆ ಬಂದು ರೀಚ್ ಆಗೋ ಅಷ್ಟರಲ್ಲಿ. ಇದೇ ನಮ್ಮ ಅತ್ತೆ ಊರು ಮಲ್ಪಟ್ನ. ಸುಮಾರು ವಿಡಿಯೋದಲ್ಲಿ ತೋರಿಸಿನಿ, ಬಟ್ ಹಳೆ ವಿಡಿಯೋದಲ್ಲಿ, ಒಂದು ವರ್ಷದ ಮುಂಚೆ ವಿಡಿಯೋದಲ್ಲಿ.
ಓಡ್ರಿ ಓಡ್ರಿ.
ಎಷ್ಟೋ ಜನ ಮಕ್ಕಳು ಆಗ್ಬಿಟ್ಟಾರ ನೋಡ್ಬೇಕು ಒಂದೊಂದು ಜನ ಯಾರ್ಯಾರು ಅಂತ.
ಒಳಗಡೆ ಹೋಗ್ತಾರೆ ಫೋಟೋ ಹೊಡ್ಕೊಂಡು ಹೋಗ್ತಾನೆ.
ಅಲ್ವಾ? ನಾನಂತೂ ಬೇಡ. ಅಜ್ಜಿ ಅಜ್ಜಿ ಅಂತೆ. ಅಜ್ಜಿ ಯಾಕೆ ಯಾವಾಗ ಬಂದಿದ್ದಾಳ? ನಾವು ನೆನ್ನೆ ಸಾಯಂಕಾಲ. ಎಲ್ಲಿ ರೆಡಿ ಆಗಿರೋ ಇವರೆಲ್ಲ ನಿನ್ ಫ್ರೆಂಡ್ಸಾ? ಅತ್ತೆ ಹೇಳ್ತಿತ್ತು ಇವಳನ್ನ, ಅವಳ ಹೆಸ್ರೇನು? ನಂದಿನಿ. ನಿಂತ್ಕೊಳ್ಳೆ ಎದ್ದು ಎದ್ದು ನಿಂತ್ಕೋ. ನೀನ್ ಹೆಂಗ್ ರೆಡಿ ಆಗಿದ್ಯಾ ಅಂತ ನಾವು ನೋಡ್ಬಾರ್ದಾ?
ಅವನೆಲ್ಲ ಚೋಟು.
ಚೋಟ ಅಲ್ಲ ಅವನೇಕ.
ಎಲ್ಲಿ ಕುಂಡಿಸೋದು?
ಬರೀ ಇದೇನು?
ಎಲ್ಲ ಅತ್ತೆ
ಇಲ್ಲ, ಈಗ ನೀವಿನ್ನ.
ಅತ್ತೆ ಮತ್ತೆ ಇನ್ನೇ ತಿರ್ಗೋ, ವಿಡಿಯೋ ಮಾಡ್ಕೊಂಡ್ರೆ ಇನ್ನೇ ತಿರ್ಗೋ. ಅವಳಲ್ಲಿ ತಗೊಂತಾಳಂತೆ ನಿನಗೆ ಅಂತ ಹೇಳ್ತೀನಿ, ಒಬ್ರೇ ಇದ್ದಾಗ ತಗೋ, ಎಲ್ಲಾರು ಇದ್ದಾಗ ಬೇಡ ಅಂತ.
ಸ್ಕೂಲ್ ತಗೊಂಡ್ಬಿಡುವ, ಸಾಯಂಕಾಲ ಸ್ಕೂಲ್ಗೆ ಹೋಗ್ಬಿಡೋಣ.
ಹೌದಾ?
ಹಾ,
ಬೇಡ, ಇದಕ್ಕೂ ಅಲ್ಲ ಅದಕ್ಕೂ ಅಲ್ಲ. ಆಮೇಲೆ
ಯಾವ್ದಕ್ಕ ಸರಿ ಫಿಫ್ಟಲ್ಲಿ ಕಡೆಗೆ ಹೋಗ್ಬಿಡೋಣ.
ಇದೇನಾ ಹೆಣ್ಣು ಹುಡುಗಿ? ಇದೇನಾ ಮದುವೆ ಹುಡುಗಿ ನೋಡು, ಅದೇನಾ ಪಕ್ಕನಾ ಅಲ್ವಾ?
ಏ, ಒಂಚೂರು ಕಲರ್ ಚೇಂಜ್ ಆಗತ್ತೆ ಅಷ್ಟೇ,
ಆಮೇಲೆ ದಪ್ಪ ಆಗಿಲ್ವಾ ಅವಳು?
ಏನಿಲ್ಲ.
ಏ, ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಇವ್ರನ್ನ ತೋರ್ಸಲ್ಲ, ಅದಕ್ಕೆ ತೋರ್ಸು ಅಂತ ಹೇಳ್ತೀನಿ.
ಏ, ತೋರ್ಸಕ್ ನೀವೇ
ಇವ್ರ ಹೆಸರು ಬೇಬಿ ಅಂತ ಮಾತ್ರ ಗೊತ್ತು.
ಬೇಬಿ.
ನೀನ್ ಹೈಟಿಗೆ ತಗೊಂಡ್ರೆ ನಿನ್ನ ರಿಜೆಕ್ಟ್ ಮಾಡೋರೆ.
ಇವರು ಇವ್ರಮ್ಮ. ಬನ್ನಿ ಆಂಟಿ, ಇಲ್ಲಿಗೆ. ನಮ್ ಯೂಟ್ಯೂಬ್ ಚಾನಲ್ ಇದೆ, ಇಡೀ ಜಗತ್ತೇ ನೋಡುತ್ತೆ ನಿಮ್ಮನ್ನ.
ಏಯ್, ಬೆಳ್ದು ಬೆಳ್ದು ಕರ್ಕೊಂಬರ್ಲಿ. ಈಗ
ಏನು
ಈಗ ತೋರ್ಸಲ್ಲ ಅವಾಗ.
ಚೆನ್ನಾಯ್ತಾ? ನಾ ದೊಡ್ಡದಾಗಿ ಇನ್ನೊಂಚೂರು ದೊಡ್ಡ ತಳನ ಅಂತ.
ನಿನ್ ಮುಖಕ್ಕೆ ಕಾಣಲ್ಲ ಅದು.
ಯಾವುದು ಇದಾ? ಕಾಣಲ್ವಾ?
ನಿನ್ ಮುಖನು ಬಣ್ಣನೂ ಹಂಗೆ, ಅದು ಹಂಗೆ ಐತಿ.
ಹೌದಾ?
ಕೆಂಪಳ್ಳಿನ ತಗೋಕೈತಿ.
ಹೌದಾ? ನಾನು ಕೆಂಪುದು ನನಗೆ ಕಾಣಲ್ಲ ಅಂತ ಬಿಳಿ ತಗೊಂಡೆ. ಇದು ಇದು ಬರುತ್ತಲ್ಲ ಬಸವ ಜಯಂತಿ, ಆ ಟೈಮಲ್ಲಿ ತಗೊಂಡಿದ್ದು ಇದನ್ನ. ಈ ಸರಿ ಇನ್ನೊಂಚೂರು ದೊಡ್ಡ ತಂತಿ.
ದೊಡ್ಡ ತಗ, ಕೆಂಪಳ್ಳಿನ ತಗ. ನಿನ್ ಬಣ್ಣಕ್ಕೂ ಅದಕ್ಕೂ ಕಾಣಲ್ಲ ಅದು.
ಹೌದಾ? ಹಂಗಾರ ಹಂಗೆ ಮಾಡ್ತೀನಿ. ಯಾವತ್ತೂ ಹಾಕಿಲ್ಲ.
ಕೇಳು ಯಾರನ್ನಾರು.
ಅಲ್ಲ, ಯಾವತ್ತೂ ಹಾಕಿಲ್ಲ ಕೆಂಪಳ್ಳಿಂದು. ದೊಡ್ಡಮ್ಮ ಅವಾಗ ಈ ತರದ್ದೇ ಅಲ್ವಾ ದೊಡ್ಡ ದೊಡ್ಡ ಹಾಕ್ತಿದ್ದೆವು. ಅದಕ್ಕೆ ಈಗ ನೋಡ್ರಿ ಇನ್ಮೇಲೆ ನಾನು ಹಾಕ್ತೀನಿ ಅಲ್ವಾ?
ಈಗೆಲ್ಲ ಅದೇ ಬಂದಿರೋದ್ ತಗ.
ಎಲ್ಲರೂ ಅದಂಗೆ ಬೇರೆ ಸೀರೆ ಉಡಲ್ವಾ?
ಸಾಕಷ್ಟೇ ಸಾಕಣೆ ಕಲರ್.
ಇನ್ನೊಂದು ಉಟ್ಕೊಳ್ಳುತ್ತೆ. ಇದು ಬ್ಲೌಸ್ ಎಲ್ಲ ಚೆನ್ನಾಗಿ ಅಲ್ಲ ಬ್ಲೌಸ್.
ಅದೇ ಒಂದು ಉಡ್ಕೊಂಡು ಬಿಚ್ಚಾಕಿ ಜಾಕೆಟ್ ಚೆನ್ನಾಗಿ ಹೊಲ್ಕೊಂಡಿದೀನಿ ಅಂತ.
ಹ್ಞೂ ಹೌದು, ಒಂದ್ಸರಿ ತೋರಿಸ್ತೀನಿ ಇರು. ಚೆನ್ನಾಗಿ ಹೊಲ್ಕೊಂಡಿದ್ಯಾ ಕಣತ್ತೆ ಬ್ಲೌಸು. ಚೆನ್ನಾಗಿ ಬಂದೈತೆ.
ಚೆನ್ನಾಗ್ ಬಂದಿತ್ತಲ್ಲ, ಡೀಪ್ ಜಾಸ್ತಿ ಹೋಗ್ಬಿಡ್ತು ಒಂಚೂರು.
ಅಷ್ಟೇ, ಏನಾಗಲ್ಲ ಬಿಡು.
ಹಂಗೂ ಬಿಚ್ಚಿ ಇಲ್ಲಿ ಇದ್ ಮಾಡಿ ಮಾಡ್ಕೊಂಡಿದೀನಿ.
ಹ್ಮ್ ಇದೆಲ್ಲ ನೀಟಾಗಿ ಕೂತೈತೆ ನೋಡು, ಇದೆಲ್ಲ ನೀಟಾಗಿ ಕೂತೈತೆ.
ಇದು ಏನ್ ಗೊತ್ತಾ, ಮತ್ ಬಿಚ್ಚಿ ಮ್ಯಾಕ್ ಮಾಡ್ಕೊಂಡಿದ್ದೆ, ಇನ್ನೂ ಡೀಪ್ ಆಗ್ಬಿಡ್ತ. ರೌಂಡ್ ಕುಡ್ಸಿದ್ನ, ಅದು ಇದು ಕೂತ್ಕೊಳ್ಳಿಲ್ಲ, ಸ್ಕ್ವಯರ್ ಕೂತ್ಕೊಳ್ಳಿಲ್ಲ.
ಹಾ, ಸ್ಕ್ವಯರು. ಹ್ಮ್ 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 ಚೆನ್ನಾಯ್ತು, ಚೆನ್ನಾಯ್ತು ಬಿಡು.
ಆಮೇಲೆ ತಿರ್ಗಾ ಹಿಂಗ್ ತೆಗ್ದೆ, ಹಂಗಾಗಿ ಡೀಪ್ ಆಗ್ಬಿಡ್ತು.
ಏನೇನೆ ಅಜ್ಜಿನ ನೀನು ಬಿಡತ್ತೆ. ಹ್ಮ್ ಹ್ಮ್ ಬೇಕಂತೆ ನಾನು ಕೊಡ್ತೀನಿ ಇರು. ದೊಡ್ಡದಾಗಿರೋದೈತೆ, ಕೊಡ್ತೀನಿ.
ನೋಡಿ ಕೇಳಿದ್ಕಣೆ ದೊಡ್ಡ ನಾನು ಅವು ಅಲ್ಲಿ ಹಿಡ್ಕೊಂಬರಕ್ ಬಿಟ್ಟು ಬಂದಿದ್ದೇನೆ.
ಅಲ್ಲಿ ಹಿಡ್ದೆ ಬಿಡು.
ತಿರುಗು ಹಿಂದೆ. ಹಂಗೇರು ಹಂಗೇರು. ಹಾಂ, ಈಗ ತಿರುಗು ಮತ್ತೆ.
ಸರ್ವೇತಾರೋದಾಯಾದ್ಯ ಪ್ರಾಣೋತಿ ಬೆಳಗುತ್ತಿದೆ. ಕೊಡು, ನಿಮಿತ್ತ ಮೂರಡೆ ಅವ್ರಿಗೆ ಕೊಡು. ಅದ್ರ ಮಿಕ್ತರಿಗೆ ಕೊಡು. ನಮ್ಮ ಧರ್ಮ ನಾವೇ ಉಳಿಸ್ತಿಲ್ಲ, ಬೇರೆ ಉಳಿಸ್ತಾರ? ಯಾವ್ಯಾವ ಮಾಡಿದ್ರೆ ತೆಗೀರಿ ಅಂತಾರೆ.
ನೋಡಿ ನೋಡಿ.
ಹಾ ಹಾ, ನೀನ್ ತೆಗಿ, ನೀನ್ ಹಾಕವ ಅಕ್ಕ, ನೀನು ಪ್ರದಕ್ಷಿಣೆ ಆಗುತ್ತೆ, ಪ್ರದಕ್ಷಿಣೆ ಬರಲ್ಲ. ನೀನಲ್ಲ ತಡಿ. ಹಾ, ತೆಗೀರಿ. ಹಾ, ಏನಾಕವ ಮತ್ತೆ ಅಡಿಗೆ ಮತ್ತೆ ಬಿಸಿ ಬಿಸಿ ಹಾಕಿರ
ಮಿಕ್ಸಿಗೆ ಹಾಕಿ.
ಎಲ್ಲ ಮಾಡಿರ್ತಾರೆ. ಏನಾದ್ರೆ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಇಂತ ಬರ್ತಾರೆ. ಹಿಂದ್ಗಡೆಯಿಂದ ನೋಡ್ಬೇಕು ನೀವು. ಹಿಂದ್ಗಡೆ ಯಾರೋ ಜಡೆ ಎತ್ರಿ, ಹುಷಾರು. ಈ ಕಡೆ ಯಾರೋ ಹಾಕಿ, ಈ ಕಡೆ ಜಡೆ ಎತ್ತಿ. ಹಾ, ಹಂಗೆ. ಹಾ, ಈಗ ಇದನ್ನ ಫೋಟೋ ತಕೊಂತೀರಲ್ಲ.
ಇಟ್ಕೊಳ್ಳ ಬಿಟ್ಟು, ಇಲ್ಲಿ ನೋಡಿ ಇಲ್ಲಿ. ಸ್ವಲ್ಪ ಕಾಣಂಗೆ ನೀರು ಇದೆ ಹಂಗೆ ಸಾಕು. ಸರಿ ಸರಿ ಸರಿ, ಸಾಕು ಕೊಡೋದಕ್ಕ. ಅಕ್ಕಿ ತೆಗೆದು ಮತ್ತೆ ಮಡ್ಡಿಗೆ ಕೆಡುತ್ತೆ, ಅತ್ತೆ ಮಾಡ್ರಿ. ಹಾ ಹಾ. ತಾಲಿದ್ದ ಜ್ಯೋತಿ ಉರಿಯೋ ತಾಲಿದ್ದ ಜ್ಯೋತಿ ಬೆಳಗು ತಾಲಿದ್ದ ಜ್ಯೋತಿ ಹೊಳೆಯೋ ತಾಲಿದ್ದ ಜ್ಯೋತಿ ನೋಡಮ್ಮ ಅಮ್ಮ, ಹೊಳೆಯೋ ತಾಲಿದ್ದ ಜ್ಯೋತಿ ನೋಡಮ್ಮ. ತಳತಾಳ ತಳಿಸೋತ ಒಳ ಹೊರಗೆ ಸಾಗುತ್ತ, ತಳತಾಳ ತಳಿಸೋತ ಒಳ ಹೊರ. ಕಡ್ಡೆ ತೆಗಿರಿ. ಇನ್ನೊಬ್ರು ಯಾರ ಇಬ್ರಲ್ಲಿ ಇರ್ಬೇಕು. ಹೆಣ್ಣಿನ ಕಡೆ ಯಾಕೆ ಎಲ್ಲ ಹಿಂದೆ ಹೋಗ್ತಿರಲ್ಲ? ಅಡುಳಿ ಹೆಣ್ಗಳು ಅಂತಲ್ಲ, ಯಾರು ಇರ್ಬೇಕು ಹಿಂದೆ.
ಬಳೆಯಲ್ಲಿ ಬಳೆ ಹಾಕ್ಯಂಬ್ರ.
ಇಂದ್ರಿಯೇ ಪ್ರತಿಷ್ಠತೆ ದೀರ್ಘಮಾಯುಃ. ಇವು ಕೊಡಿ ಉಂಗುರಗಳು. ಅದು ಅಟೋಳಿಗೆ ಮೂರು ಜನ ಅಣಗಿಕ್ಕರು ಇರಬೇಕು ಬೇಗ. ಹೆಣ್ಣಿನ ಕಡೆ ಇರ್ತೇ ಇದೆ.
ಏ ಎಣ್ಣೆ ಕಡೆ ಗಣಿ ಕಡೆ ಏನೋ ಯಾರು ಮೂರು ಜನ ಇಕ್ರಿ.
ಬೇಡ, ಆಮೇಲೆ ಆಮೇಲೆ ಮುಡ್ಸೋದು ಬಿಡವ. ಇನ್ನೊಬ್ರು ಅಡಗಿ. ಹಾ, ಹೇಳ್ರಿ. ಹಾ ಹಾ ಹಾ.
ಇಲ್ಲಿ ಬಾರಮ್ಮ, ಇಲ್ಲಿ ತಮ್ಮ, ಇಲ್ಲಿ ಬಾರೋ.
ಎತ್ಲಾಗ.
ಹುಷಾರು ಹುಷಾರು, ಅದ್ರೊಳಗೆ.